ಡಾಕ್ಟ್ರೇ, ನನಗೇನಾಗಿದೆ ಡಾಕ್ಟ್ರೇ? ಏನೂ ಆಗಿಲ್ಲಮ್ಮ, ನೀನು ಖುಷಿ ಪಡೋ ವಿಚಾರನೇ, ನೀನು ತಾಯಿ ಆಗ್ತಿದ್ಯಾ? ಏನು, ನಾನು ತಾಯಿ ಆಗ್ತಿದ್ದೀನಾ? ಹ್ಞೂನಮ್ಮ, ಯೋಚನೆ ಮಾಡಬೇಡ, ನಿನ್ಗೇನೂ ಆಗಿಲ್ಲ, ತುಂಬ ವೀಕ್ ಇದೆಯಾ. ಟಾನಿಕ್ಕು ಮತ್ತು ಹಣ್ಣು, ಈ ತರಕಾರಿ ಈ ಥರದ್ದೆಲ್ಲ ಚೆನ್ನಾಗಿ ತಿನ್ನು, ಆಮೇಲೆ ಪಾಪನು ಚೆನ್ನಾಗಿರ್ತೈತೆ. ಯಾಕಮ್ಮ, ಯಾಕೇನಾಯ್ತು, ಯಾಕೆ ಅಳ್ತಿದ್ದೀರಾ? ಈ ಮಗು ಬೇಡ ಡಾಕ್ಟ್ರೆ, ನನಗೆ ಬೇಡ ಈ ಮಗು, ಮಾತ್ರೆ ಕೊಟ್ಬಿಡಿ, ಆಭರ್ಷಣ ಆಗೋ ಥರ. ಯಾಕಮ್ಮ ಏನಾಯ್ತು, ಯಾಕೆ ಹಿಂಗೆ ಮಾತಾಡ್ತಿದ್ಯಾ? ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕೊರಗ್ತಾರೆ, ದೇವ್ರು ಕೊಟ್ಟಿರೋದನ್ನ ಬೇಡ ಅಂತೀಯ ನೀನು? ನನ್ನ ಜೀವನನೇ ಸರಿ ಇಲ್ಲ ಡಾಕ್ಟ್ರೇ, ನನಗೆ ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ. ಇವಾಗ ಈ ಮಗು ಆದರೆ ನನಗೆ ಆಮೇಲೆ ಏನಾಗ್ತೈತೆ ಅಂತಲೇ ಗೊತ್ತಿಲ್ಲ. ಮೊದಲೇ ಮನೆಗೆ ಮನಸ್ತಾಪ ಜಾಸ್ತಿ ಇದಾವೆ ಡಾಕ್ಟ್ರೇ. ಅಲ್ಲಮ್ಮ, ನಿನ್ನ ಸಂಸಾರದಾಗೆ ಎಷ್ಟೇ ಮನಸ್ತಾಪ ಇದ್ರೂ ಮಗು ಕಳ್ಕೊಳಕ್ ಹೋಗ್ತಿದ್ಯಲ್ಲ, ನಾವು ಆ ಥರ ಬರ್ಕೊಡಲ್ಲ. ಒಂದು ಮಗುನ ಸಾಯಿಸೋದು ತುಂಬ ಅಪರಾಧ. ಡಾಕ್ಟ್ರೇ, ನಿಮಗೆ ಕೈ ಮುಗಿತೀನಿ, ನನಗೆ ಮಗು ಬೇಡ. ಈ ಮಗು ಆದರೆ ನನ್ನ ಜೀವನ ಸರಿ ಇರಲ್ಲ, ಮತ್ತೆ ನಮ್ಮ ಮನೆಗೆ ನನ್ನ ಮನೆಯಿಂದ ಆಚೆಗೆ ಹಾಕ್ತಾರೆ. ನಮ್ಮ ಅಕ್ಕ ಇಷ್ಟು ದಿನ ಚೆನ್ನಾಗಿ ನೋಡ್ಕೊಂತಿದ್ಲು, ಅಕಸ್ಮಾತ್ ನನಗೆ ಅಂತ ಒಂದು ಗಂಡು ಮಗ ಆದರೆ ಆಗಕ್ಕೂ ಬಿಡಲ್ಲ ಅನಿಸುತ್ತೆ. ನನಗೆ ಹೇಗೆ ಹೇಳೋದು ಅರ್ಥ ಆಗ್ತಿಲ್ಲ, ಯಾವ್ದು ಆಗ್ಬಾರ್ದು ಅನ್ಕಣ್ಣು ಅದೇ ಆಗ್ತೈತಿ. ನೋಡಮ್ಮ, ಹಂಗೆಲ್ಲ ನೀನು ಹೇಳ್ದಂಗೆ ಮಾಡೋಕ್ಕಾಗಲ್ಲ, ಸುಮ್ಮನೆ ಹೋಗು. ಡಾಕ್ಟ್ರೇ ಡಾಕ್ಟ್ರೇ, ನನ್ನ ಮಾತು ಕೇಳಿ. ನೋಡಮ್ಮ, ಒಂದ್ಸಲ ಹೇಳಿದ್ರೆ ಚಂದ, ಸುಮ್ಮನೆ ಹೋಗು ಇಲ್ಲಿಂದ. ಏನು ಮಾಡೋದಪ್ಪ ಇವಾಗ ನಾನು, ಏನು ಮಾಡಲಿ? ಮನೆಗೆ ಹೋಗಿ ಹೇಳಿದ್ರೆ ಅಕಸ್ಮಾತ್ ನಮ್ಮ ಅಕ್ಕ ಮನ್ಸೇನಾದರೂ ಹೊಡೆದೋದ್ರೆ ಏನು ಮಾಡೋದು? ಇವಳಿಗೆ ಗಂಡು ಮಗ ಆಗ್ತೈತೆ ಹಂಗೆ ಹಿಂಗೆ ಅಂತ ಮೊದಲೇ ಸವಿತಾ ತಲೆ ಕೆಡ್ಸವಳಿ. ಏನು ಮಾಡೋದು ನನಗೆ ಗೊತ್ತಾಗ್ತಿಲ್ಲ. ಮೆಡಿಕಲಾಗಾದ್ರೂ ಮಾತ್ರೆ ತಗೊಂಡೋಗಿ ನುಂಗ್ಬೇಕು. ಹಾಗೆ ಮಾಡ್ತೀನಿ, ಮೆಡಿಕಲಾಗಿ ಮಾತ್ರೆ ತಗೊಂಡೋಗಿ ನುಂಗ್ತೀನಿ.
ಯಾಕೆ ಇಷ್ಟೊತ್ತಾದ್ರೂ ಇನ್ನೂ ಶಾಂತಮ್ಮ ಬರ್ಲಿಲ್ವಲ್ಲ? ಏನಾತು? ಒಂದು ಅರ್ಥ ಆಗ್ತಿಲ್ವೇ?
ಏನಕ್ಕ, ಆಸ್ಪತ್ರೆಗೆ ಹೋಗ್ತೀನಿ ಅಂತ ನಿನ್ನ ತಂಗಿ ಇನ್ನೂ ಬಂದಿಲ್ಲ?
ಅದೇ ಕಣೆ ಯೋಚನೆ ಮಾಡ್ತಿದ್ದೀನಿ, ಏನಾತು, ಯಾಕೆ ಇನ್ನೂ ಬಂದಿಲ್ಲ ಅಂತಂದು. ನನ್ನ ಜೊತೆ ಹೋಗ್ಬೇಕಿತ್ತು, ಮನೆಗಿದ್ದು ತಪ್ಪು ಮಾಡ್ದೆ.
ಅಯ್ಯೋ, ಏನೂ ಆಗಲ್ಲ ಬಿಡು, ನಿನ್ನ ತಂಗಿಗೆ ಬಂದೇ ಬರ್ತಾಳೆ. ಹಾ, ಅವಳೆಲ್ಲೂ ಹೋಗಲ್ಲ. ಅವಳು ಹೋಗಂಗಿದ್ದಿದ್ರೆ ಯಾಕೆ ಇಲ್ಲಿ ಸೇರ್ಕೊಂಬಳು ಬಂದು?
ಶಾಂತ.
ಏನಮ್ಮ ರಾಣಿ, ಇಷ್ಟೊತ್ತು ಬೇಕೆ ಹೋಗಿ ಬರಕ್ ಆಸ್ಪತ್ರೆಗೆ? ಎಲ್ಲಿಗೆ ಹೋಗಿದ್ದೆ? ಏನಿಲ್ಲ ಸವಿತಾ, ಆಸ್ಪತ್ರೆಗೆ ಹೋಗಿದ್ದಿದ್ದು. ಮಾತಾಡೋದು ನೋಡು ಹೆಂಗ್ ಮಾತಾಡ್ತೀಯ.
ಶಾಂತಮ್ಮ, ಏನಾಯ್ತು? ಡಾಕ್ಟ್ರು ಏನಂದ್ರು?
ಏನೂ ಇಲ್ಲ ಅಕ್ಕ, ಭಯ ಪಡ ಅಂತದ್ದು ಏನೂ ಆಗಿಲ್ಲ. ತುಂಬಾ ವೀಕ್ ಇದೆಯಾ ಅಂತ ಅಂದ್ರು ಅಷ್ಟೇ. ವೀಕಿಗೆ ಹಿಂಗಾಗಿದ್ಯಾ ಅಂತ ಅಂದ್ರು ಅಷ್ಟೇ, ಏನು ಎದ್ರಕೊಳ್ಳೋ ಅಂಥದ್ದೇನು ಇಲ್ಲ ಹೇಳು.
ವೀಕಿಗ ಸರಿಯಾಗಿ ಹೊಟ್ಟೆ ತುಂಬಾ ಊಟ ಮಾಡು ಅಂತ ಎಷ್ಟು ಸಲ ಬಡ್ಕೊಂತೀನಿ, ನೀನ್ ಸರಿಯಾಗಿ ಊಟನೇ ಮಾಡಲ್ಲ, ಅದಕ್ಕೆ ಇವಾಗ ಹಿಂಗಾಗಿರೋದು.
ಇನ್ಮೇಲೆ ತಿಂತೀನಿ ಹೇಳಕ್ಕ, ಆದ್ರೂ ಸ್ವಲ್ಪ ಸುಸ್ತೈತೆ, ಸ್ವಲ್ಪ ಹೊತ್ತು ಮನೆ ಕಂತೀನಿ.
ಸರಿ ಆಯ್ತಮ್ಮ ಮನಿಕ. ಏಯ್ ನಡಿಯ ಸವಿತಾ.
ಅಯ್ಯೋ ಬಿಡು ಅಕ್ಕ, ಏನಕ್ಕೆ ತಳ್ಕೊಂಡು ಹೋಗ್ತಿದ್ಯಾ ನನ್ನ?
ಒಳ್ಳೆ ಕೆಲಸನೇ ಮಾಡಿದ್ದೀನಿ ಅನ್ನಿಸ್ತೈತಿ. ಮೆಡಿಕಲಾಗಿ ಮಾತ್ರೆ ತಗೊಬಂದು ನುಂಗ್ಬಿಟ್ಟೆ. ಬೆಳಗ್ಗೆ ಅಷ್ಟೊತ್ತಿಗೆ ಅಬಾರ್ಷನ್ ಆಗ್ತೈತೆ ಅನ್ನಿಸ್ತೈತಿ. ನಾನು ತಪ್ಪು ಮಾಡಿದ್ದೀನಿ ನಿಜ, ಆದರೆ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಮಗ ಆದ್ರೆ ನನ್ನನ್ನು ಯಾರು ಚೆನ್ನಾಗಿ ನೋಡ್ಕೊಂಬಲ್ಲ, ಮನೆಯಿಂದ ಆಚೆಗೆ ತಳ್ಳಿಬಿಡ್ತಾರೆ. ಆಕೆ ಇವಳಿಗೆ ಏನಾಗೈತೆ? ಹಳಂಗ್ ಕೇಳಿಸ್ತಿತ್ತಲ್ಲ, ಮನೆಕೊಂಬಿಟ್ಟಾಳೆ. ಆಹಾ, ಇವಳ ಹತ್ರ ಬಲ್ ನಾಟಕ ಐತಿ. ಆಹಾ, ಬಲು ನಾಟಕ ಮಾಡ್ತಾಳ. ಅದು ಎಲ್ಲಿಗೆ ಹೋಗಿದ್ಲ ಏನ, ಆಸ್ಪತ್ರೆಗೆ ಹೋಗ್ತೀನಿ ಅಂತಂದು ಬಲು ಸುಳ್ಳು ಹೇಳ್ತಾಳೆ.
ಸವಿತಾ,
ಯಾಕಕ್ಕ?
ನಿನಗೆ ಏನೇ ಬಂದೈತೆ ರೋಗ? ಅವಳನ್ನ ಅಯ್ಯೋ ಅನಿಸ್ಬೇಕು ಅಂತಾನೆ ಬತ್ತೀಯ. ನಾನು ಇನ್ನು ಇವಾಗ ಯಾಕಣೋಗಿನಿ ಅತ್ಲಾಗಿ ಹಾಲೆ ಓಡ್ ಬಂದಿದ್ಯಾ?
ಹ್ಮ್, ನೋಡು ನಿನ್ ತಂಗಿನ, ಆಸ್ಪತ್ರೆಗೆ ಹೋಗಿದ್ಲ, ಎಲ್ಲಿಗೆ ಹೋಗಿದ್ಲ, ಹೆಂಗೆ ಮನಿಕೆಂಡವಳೆ, ಒಳ್ಳೆ ಎಮ್ಮೆಗೋಡ್ ಮನಿಕೆಂಡಂಗೆ.
ನಿಂದೇನ್ ಬಾಯ ಅದು ಬಂಬ ಏನಮ್ಮ, ಸುಮ್ನೆ ಬತ್ತೀಯ ಇಲ್ವಾ ನೋಡು.
ನಾನು ನಿಜ ಹೇಳಿದ್ರೆ ನಿನ್ಗೆ ಹಂಗೆ ಆಗೋದು.
ನೀನ್ ಹಿಂಗೆ ಮಾತಾಡ್ತಿರು ಏನನ ಇಷ್ಟ್ರಾಗೆ ನಾನು ನಿನ್ನ ಏನೋ ಮನೆಯಿಂದ ಆಚೆ ತಳ್ತೀನಿ. ಚಿಕ್ಕಮ್ಮ ಬೈದ್ರು ಬೈಲಿ.
ಯಾಕೆ ತಳ್ತೀಯಾ? ಮೊದ್ಲು ಇವಳನ್ ತಳ್ಳು. ಆ ನನ್ನ ಯಾಕೆ ತಳ್ತೀಯಾ? ಇವಳಿಂದ ನಿನ್ ಸಂಸಾರ ಹಾಳಾಗೋಗ್ತೈತೆ ಅಂತ ನಾನು ಹೇಳಿದ್ರೆ ನನ್ನ ಮಾತು ನಂಬಲ್ಲ ನೀನು, ನನ್ನನ್ನು ತಳ್ತಾಳಂತೆ.
ಸವಿತಾ, ಮಾತು ಅದ್ಮಿರ್ತೈತೆ, ಒಂದಿಷ್ಟು ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡ್ ನೀನು. ನಿಮ್ಮ ಮಾಮಂಗ್ ಬಂದಾಗ ನಾನು ಹೇಳ್ಬಿಟ್ಟು ಅಷ್ಟೇ ಸರಿಯಾಗಿ ಬೈಸ್ತೀನಿ ನಿನ್ನ.
ಏನು ಎದುರಿಸ್ತಿದ್ಯಾ? ಎದ್ರಕಮಲ್ಲ, ನಾನೇ ಎದ್ರಕಂಬ್ಲಿ. ಮಾಮಂಗನ ಹೇಳು, ಅವ್ರ ಅಪ್ಪಂಗನ ಹೇಳು. ಏನ್ ಮನೆ ಬಿಟ್ಟೋದ್ರೆ ನನ್ಗೇನು ಇಲ್ಲ, ನನ್ಗೇನು ಮನೆ ಇಲ್ಲ ಅನ್ಕೊಂಡಿದ್ಯೇನು? ಹೋಗ್ತೀನಿ ಬಿಡು. ನಿನ್ ಸಂಸಾರ ಹಾಳಾದಾಗ ಬಡ್ಕೆ ನಿಂತೆ ಬಾಯಿ. ಬ್ಯಾರ್ಯಾರು ಅಂದ್ರೆ ಹಂಗೆ ಓಡ್ ಬರ್ತಾಳೆ. ಸ್ವಂತ ಚಿಕ್ಕಮ್ಮನ ಮಗಳಲ್ಲ, ತಂಗಿ ಆಗ್ಬೇಕಲ್ಲ ಅಂತಂದು ನನಗೆ ಸಪೋರ್ಟ್ ಮಾಡಲ್ಲ, ಅವಳು ಯಾವಳ ಬಂದಿರಳಿಗೆ ಸಪೋರ್ಟ್ ಮಾಡ್ತಾಳೆ.
ಇಲ್ಲ, ಇವಳು ನಂಗೆ ಬಿಟ್ರೆ ಆಗಲ್ಲ. ಅವ್ರ ಮಾಮ ಬಂದಾಗ ಹೇಳಿ ಸರಿಯಾಗಿ ಉಗ್ಸಿ ಮನೆಯಿಂದ ಮೊದ್ಲು ಆಶೆಗೆ ಹಾಕ್ಬೇಕು ಇವಳನ್ನ. ಇಲ್ಲಾಂದ್ರೆ ಇನ್ನ ಮನೆನ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಡ್ತಾಳೆ. ಇಲ್ಲಾಂದ್ರೆ ಇಬ್ರು ಮಧ್ಯೆ ಜಗಳ ತಂದಿಕ್ಕೆ ಏನೋ ಒಂದ್ ಗತಿ ಮಾಡ್ತಾಳೆ. ಶಾಂತಮ್ಮ, ನೀನ್ ಬೇಜಾರ್ ಮಾಡ್ಕೋಬೇಡ. ಎಂತ ಕಷ್ಟ ಬರ್ಲಿ ಏನೇ ಬರ್ಲಿ ನಾನ್ ನಿನ್ ಜೊತೆಗಿರ್ತೀನಿ. ಯಾವತ್ತೇ ಅಕಸ್ಮಾತ್ ಜಗಳ ಆಡಿದ್ರು ನೀನ್ ನನ್ನ ಬಿಟ್ಟು ಹೋಗ್ಬೇಡ.
ಅಕ್ಕ, ನಿನಗೆ ಹೇಳ್ದಲೆ ನಾನು ಒಂದು ತಪ್ಪು ನಿರ್ಧಾರ ತಗೊಂಡಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನಿನ್ನ ನಂಬಿಕೆ ನಾನು ಉಳಿಸ್ಕೊಂಬ್ಲಿಲ್ಲ. ಇದು ಗೊತ್ತಾದ್ರೆ ಮುಂದೊಂದಿನ ನನ್ನ ಬೈತೈತೋ ಏನೋ.